ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತ ಮಾತಾಡಲಿಕ್ಕೆ ಬಂದಿರೋದು ಯಾವುದಪ್ಪ ಅಂದರೆ ಕುಂಭಮೇಳದ ಬಗ್ಗೆ. ಸ್ನೇಹಿತರೆ, ಕುಂಭಮೇಳ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ, ಉತ್ತರ ಪ್ರದೇಶದ ಕುಂಭಮೇಳ. ಈ ಒಂದು ಕುಂಭಮೇಳ ಅದರ ಬಗ್ಗೆ ಸ್ವಲ್ಪ ಮಾಹಿತಿ. ಸ್ನೇಹಿತರೆ, ಜನಗಳೆಲ್ಲ ತಿಳ್ಕೊಂಡಿದ್ದಾರೆ ಇದು ಮಹಾಕುಂಭಮೇಳ ಅಂತ. ಆಕ್ಚುಲಿ ಇದು ಮಹಾಕುಂಭಮೇಳ ಅಲ್ಲ. ಮಹಾಕುಂಭಮೇಳ ಅಂದರೆ 144 ವರ್ಷಗಳಿಗೊಮ್ಮೆ ಬರೋದು ಮಹಾಕುಂಭಮೇಳ. ಅದು ರೀಸೆಂಟಾಗಿ 1977ನೇ ಇಸ್ವಿನಲ್ಲಿ ನಡೆದಿದೆ. ಅದು ಇನ್ನು 2121ನೇ ಇಸ್ವಿಗೆ ಅದು ಬರುತ್ತೆ, ಅದು ಮಹಾಕುಂಭಮೇಳ ಆಗುತ್ತೆ. ಆದರೆ 6 ವರ್ಷಕ್ಕೊಮ್ಮೆ ನಡೆಯೋದನ್ನ ಅರ್ಧ ಕುಂಭಮೇಳ ಅಂತಲೂ, 12 ವರ್ಷಕ್ಕೊಂದ್ಸಲಿ ನಡೆಯೋದನ್ನ ಪೂರ್ಣ ಕುಂಭಮೇಳ ಅಂತಲೂ, 144 ವರ್ಷಕ್ಕೊಂದ್ಸಲಿ ನಡೆಯೋದನ್ನ ಮಹಾಕುಂಭಮೇಳ ಅಂತಲೂ ಕರೀತಾರೆ ಸ್ನೇಹಿತರೆ. ಆದರೆ ಈಗ ಯೋಗಿ ಸರ್ಕಾರ ಏನ್ ಮಾಡ್ತು, ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಅರ್ಧ ಕುಂಭಮೇಳ ಅನ್ನೋದು ಬೇಡ, ಅದನ್ನ ಅರ್ಧ ಅನ್ನೋ ಪದ ಬಳಸೋದು ಬೇಡ ಅಂತ ಹೇಳ್ಬಿಟ್ಟು ಪೂರ್ಣ ಕುಂಭಮೇಳ, ಮಹಾಕುಂಭಮೇಳ ಅಂತ ಮಾಡಿದ್ದಾರೆ ಸ್ನೇಹಿತರೆ. ಆದರೆ 144 ವರ್ಷಕ್ಕೊಂದ್ಸಲಿ ಬರೋದಕ್ಕೆ ಅದು ಯಾವ ಹೆಸರು ಇಡ್ತಾರೋ ಗೊತ್ತಿಲ್ಲ, ಅದು ಅವ್ರಿಗೆ ಗೊತ್ತಾಗಬೇಕು. ಯಾಕಂದ್ರೆ 2121ನೇ ಇಸ್ವಿಗೆ ಈಗ ಇರೋರು ಯಾರು ಬದುಕು ಇರಲ್ಲ, ಏನಿಲ್ಲ. ಇನ್ನ 96 ವರ್ಷ ಇದೆ ಅದು ಬರೋಕ್ಕೆ, ಯಾರು ಬದುಕಿರಲ್ಲ. ಇರಲಿ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಕುಂಭಮೇಳ ಅನ್ನೋದು ಈ ನಿನ್ನೆ ಮೊನ್ನೆ ಬಂದಿರುವಂತಹ ಒಂದು ಆಚರಣೆ ಅಲ್ಲ. ಸಾವಿರಾರು ವರ್ಷ ಕ್ರಿಸ್ತ ಪೂರ್ವದಲ್ಲೂ ಕೂಡ ಇದಕ್ಕೆ ಇತಿಹಾಸ ಇದೆ. ಆದರೆ ಕೆಲವರು ಹೇಳ್ತಾರೆ ಹರ್ಷವರ್ಧನನ ಆಸ್ಥಾನಕ್ಕೆ ಹ್ಯೂಯನ್ ಸ್ಯಾಂಗ್ ದಾಖಲು ಮಾಡಿದ್ದ 644ರಲ್ಲಿ, ಅಲ್ಲಿಂದ ಕುಂಭಮೇಳ ಶುರುವಾಯಿತು ಅಂತ. ನೋ ಸ್ನೇಹಿತರೆ, ಹ್ಯೂಯನ್ ಸ್ಯಾಂಗ್ ದಾಖಲು ಮಾಡಿದ್ದು ಕುಂಭಮೇಳ ಆಗಿದ್ದನ್ನ, ಅವಾಗಿಂದ ಶುರು ಆಗಿದ್ದಲ್ಲ. ಆ ಟೈಮಿಗೆ ಬಂದಿದ್ದ, ಅವಾಗ ಕುಂಭಮೇಳ ಶುರು ಆಗ್ತಿತ್ತು, ಕುಂಭಮೇಳ ನಡೀತಿದೆ ಅಂತ ಹೇಳ್ಬಿಟ್ಟು ದಾಖಲು ಮಾಡಿದ್ದಾನೆ ವಿನಃ ಅವಾಗಲಿಂದ ಶುರುವಾಯಿತು ಅಂತ ಹೇಳಿ ಅವನೇನು ದಾಖಲು ಮಾಡಿಲ್ಲ. ಇದು ಕ್ರಿಸ್ತ ಪೂರ್ವ 6-7ನೇ ಶತಮಾನಕ್ಕೂ ಕೂಡ ಕರೆದೊಯ್ಯುತ್ತೆ. ಇದಕ್ಕೆ ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. ಸಮುದ್ರ ಮಂಥನದ ಕತೆ ನೀವು ಕೇಳಿರ್ಬೋದು. ಆ ಸಮುದ್ರ ಮಂಥನದ ಕತೆಗೂ ಇದಕ್ಕೂ ತುಂಬಾ ಪೌರಾಣಿಕ ಹಿನ್ನೆಲೆ ಇದೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಕುಂಭಮೇಳ ಸ್ವಾತಂತ್ರ್ಯ ಹೋರಾಟಕ್ಕೂ ಕೂಡ ತುಂಬಾನೇ ಸಪೋರ್ಟ್ ಮಾಡಿದೆ. ಯಾವಾಗ ಹೇಗೆ ಅಂತ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಫಸ್ಟ್ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ಈ ಕುಂಭಮೇಳ ಹಲವಾರು ದುರ್ಘಟನೆಗಳಿಗೂ ಕೂಡ ಕಾರಣ ಆಗಿದೆ ಸ್ನೇಹಿತರೆ. ಅದು ಏನೇನು ಕಾರಣ ಆಯಿತು ಅದೆಲ್ಲದನ್ನೂ ಕೂಡ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿ, ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಭಕ್ತರು ಭಾಗವಹಿಸೋದ್ರಿಂದ ಕಾಲ್ ತುಳಿತಗಳು ಸರ್ವೇ ಸಾಮಾನ್ಯ ಆಗ್ತವೆ. ಸೊ ಆ ಒಂದು ಉದ್ದೇಶದಿಂದ ಅಲ್ಲಿ ಅರೇಂಜ್ಮೆಂಟನ್ನು ಚೆನ್ನಾಗಿ ಮಾಡಿದ್ರೂ ಕೂಡ ಒಮ್ಮೊಮ್ಮೆ ಆಗೋದು ಸಹಜ. ಇದೇ ರೀತಿಯಾದಂಥ ಕಾಲ್ ತುಳಿತಗಳು ತುಂಬ ದಿವಸದಿಂದ ಆಗಿದ್ದಾವೆ. ಅದು ಯಾವಾಗ ಏನೇನು ದುರ್ಘಟನೆ ನಡೀತು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಹೋಗಿ. ಕ್ರಿಸ್ತ ಶಕ 1399 ಆಗ ಇದು ಕುಂಭಮೇಳ ನಡೀತಾ ಇತ್ತು. ಆಗ ಮಂಗೋಲಿಯಾದ ದಂಡೆಕೋರ ಅಂತಾರ, ದರೋಡೆಕೋರ ಅಥವಾ ದಾಳಿಕೋರ ತೈಮೂರ್ ದಾಳಿಯನ್ನ ಮಾಡ್ತಾನೆ ಕುಂಭಮೇಳದ ಮೇಲೆ. ಕುಂಭಮೇಳದಕ್ಕೆ ಭಾಗವಹಿಸಿದ್ದಂತಹ ಲಕ್ಷಾಂತರ ನಾಗಾ ಸಾಧುಗಳನ್ನ ಸಾಯಿಸ್ತಾನೆ. ಅಲ್ಲಿ ಒಂದು ಮಾರಣ ಹೋಮವನ್ನು ನಡೆಸಿಬಿಡ್ತಾನೆ ಸ್ನೇಹಿತರೆ. ಇದು 1399ರ ಕುಂಭಮೇಳದ ಒಂದು ದುರ್ಘಟನೆ ಅಂತಲೇ ಹೇಳಬಹುದು. ಇದು ಆದ ಮೇಲೆ 1820ರ ಕುಂಭಮೇಳದಲ್ಲಿ ಸುಮಾರು 485 ಜನ ಈ ಕುಂಭಮೇಳದಲ್ಲಿ ಕಾಲು ತುಳಿತಕ್ಕೆ ಒಳಗಾಗಿ ಸತ್ತೋಗಿದ್ರು. ಯಾಕಪ್ಪ ಅಂದ್ರೆ ತುಂಬಾನೇ ಕ್ರೌಡ್ ಇರುತ್ತಲ್ಲ, ಆದ್ರಿಂದ ಜನಸಂದಣಿ ಜಾಸ್ತಿ ಇದ್ದಾಗ ಇದು ಸರ್ವೇ ಸಾಮಾನ್ಯ. 485 ಜನ ಸತ್ತೋಗಿದ್ರು. ಬ್ರಿಟಿಷ್ ದಾಖಲೆಗಳಲ್ಲೂ ಕೂಡ ಇದಿದೆ. ಬ್ರಿಟಿಷರು ಕೂಡ ಇದನ್ನ ಕುಂಭಮೇಳವನ್ನ ಈ ರೀತಿಯಾಗಿ ದಾಖಲು ಮಾಡಿದ್ದಾರೆ. ಇದಾದ್ಮೇಲೆ 1856ರ ಕುಂಭಮೇಳ ಏನಪ್ಪಾ ಅಂದ್ರೆ, ಹೇಳಿದ್ನಲ್ಲ ಲಾಸ್ಟ್ ಟೈಮು, ಸ್ವಾತಂತ್ರ್ಯ ಹೋರಾಟಕ್ಕೆ 1857ರಲ್ಲಿ ಸಿಪಾಯಿ ದಂಗೆ ನಡೀತು. ಸಿಪಾಯಿ ದಂಗೆ ಅಂತ ಅವ್ರು ಕರೀತಾರೆ, ಆದ್ರೆ ನಾವು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರಿತೀವಿ. ಆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ತಯಾರಿ ಕೂಡ ಈ ಕುಂಭಮೇಳದಲ್ಲಿ ನಡೆದಿತ್ತು ಅನ್ನೋದು ಒಂದು ಐತಿಹಾಸಿಕ ಒಂದು ದಾಖಲೆ. ಮತ್ತೆ ನೋಡಿ, ಸ್ವಾತಂತ್ರ್ಯ ಬರೋದಕ್ಕೂ ಕೂಡ ಕುಂಭಮೇಳ ಯಾವ ರೀತಿಯಾಗಿ ಹೆಲ್ಪ್ ಅನ್ನ ಮಾಡಿದೆ. ಇದಾದ್ಮೇಲೆ ಸ್ನೇಹಿತರೆ 1942ರ ಕುಂಭಮೇಳ. ಆಗ ತುಂಬಾ ಜನ ಭಾಗವಹಿಸಬೇಡಿ ಅಂತ ಹೇಳ್ಬಿಟ್ಟು, ಕುಂಭಮೇಳದಲ್ಲಿ ಯಾರೂ ಭಾಗವಹಿಸಬೇಡಿ ಅಂತ ಹೇಳ್ಬಿಟ್ಟು ಬ್ರಿಟಿಷ್ ಸರ್ಕಾರ ಫರ್ಮಾನು ಹೊರಡಿಸಿತ್ತು. ಏನಪ್ಪಾ ಅಂತಂದ್ರೆ, ಯಾಕಂಗಂತ ಹೇಳಿತ್ತು ಅಂದ್ರೆ, ಆಗ ಎರಡನೇ ಮಹಾಯುದ್ಧ ನಡೀತಾ ಇತ್ತು. ಜಪಾನ್ ದೇಶದವರು ಇಲ್ಲಿ ಬಾಂಬ್ ಹಾಕ್ತಕ್ಕಂತಹ ಸಾಧ್ಯತೆ ಇದೆ, ಅದರಿಂದ ಯಾರು ಭಾಗವಹಿಸಬೇಡಿ ಅಂತ ಹೇಳಿದ್ರು. ಆದರೂ ಕೂಡ ಅಲ್ಲಿ ಆ ಕುಂಭಮೇಳದಲ್ಲಿ ಭಾಗವಹಿಸಿದ್ದು 20 ಲಕ್ಷ ಜನ. ಎಷ್ಟು? 20 ಲಕ್ಷ ಜನ ಆ ಕುಂಭಮೇಳದಲ್ಲಿ ಭಾಗವಹಿಸಿದ್ರು ಸ್ನೇಹಿತರೆ. ಮತ್ತೆ ಆ 1954ರ ಕುಂಭಮೇಳದಲ್ಲಿ ಸುಮಾರು 800 ಜನರ ಕಾಲ್ತುಳಿತ ಆಗಿತ್ತು ಸ್ನೇಹಿತರೆ. ಇದು ಆದ ಮೇಲೆ 1977ರ ಕುಂಭಮೇಳ, ಇದು 144 ವರ್ಷಗಳಿಗೊಮ್ಮೆ ನಡೀತಿದ್ದಂತಹ ಒಂದು ಕುಂಭಮೇಳ ಸ್ನೇಹಿತರೆ. ಆಗ 1977ರಲ್ಲಿ ನಡೆದಿತ್ತು. ಅದಾದ ಮೇಲೆ 2121ಕ್ಕೆ ನಡೆಯುತ್ತೆ. 2013ರ ಕುಂಭಮೇಳದಲ್ಲಿ ಸುಮಾರು 37 ಜನ ಕಾಲ್ತುಳಿತಕ್ಕೆ ಒಳಗಾಗಿದ್ದರು ಸ್ನೇಹಿತರೆ. 2019ರಲ್ಲಿ 25 ಕೋಟಿ ಜನ ಈ ಕುಂಭಮೇಳದಲ್ಲಿ ಭಾಗವಹಿಸಿದ್ರು. ಅಂದರೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಒಂದೇ ದಿನ ಅಷ್ಟು ಜನ ಬರ್ತಾರೆ ಅಂತ ಅಲ್ಲ, ಆಗ ಆಗಿತ್ತು ಅಂತ ಹೇಳಿಬಿಟ್ಟು ಐತಿಹಾಸಿಕ ದಾಖಲೆಗಳು ಹೇಳ್ತೇವೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಆವಾಗಲೇ 25 ಕೋಟಿ ಜನ ಬಂದಿದ್ರು ಅಂದರೆ ಈಗ ಒಂದು 35ರಿಂದ 45 ಕೋಟಿ ಜನದ ಒಂದು ನಿರೀಕ್ಷೆ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದು ಏನೇ ಆಗಲಿ ಸ್ನೇಹಿತರೆ, ಇದು ಒಂದು ಏನಂತಾರೆ ಪೌರಾಣಿಕ ಹಿನ್ನೆಲೆಯುಳ್ಳ ಒಂದು ಸಮಾರಂಭ ಕಾರ್ಯಕ್ರಮ. ಇದು ಪ್ರಪಂಚದಲ್ಲೇ ಅತಿ ದೊಡ್ಡ ಕಾರ್ಯಕ್ರಮ ಅಂತ ಹೇಳಿಬಿಟ್ಟು ಇದು ಯುನೆಸ್ಕೋ ಏನಂತಾರೆ ಪಾರಂಪರಿಕ ಕಾರ್ಯಕ್ರಮಗಳ ಪಟ್ಟಿಯಲ್ಲಿ ಕೂಡ ಇದು ಸ್ಥಾನವನ್ನು ಪಡೆದಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಕುಂಭಮೇಳ ಆದರೆ ನೀವು ಕೂಡ ಹೋಗಿ ಬನ್ನಿ, ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನು ಮಾಡಿ ಬನ್ನಿ. ಅಲ್ಲಿ ಸ್ನಾನ ಮಾಡಿದರೆ ಪೂರ್ವ ಜನ್ಮದ ಪಾಪಗಳೆಲ್ಲ ತೊಳೆದೊಯ್ತವೆ ಅನ್ನೋ ಒಂದು ನಂಬಿಕೆ. ಆದರೆ ಆ ನಂಬಿಕೆ ಇದೆ. ನೀವು ಕೂಡ ಯಾರು ಪಾಪಗಳೆಲ್ಲ ಮಾಡ್ಕೊಳಕ್ ಹೋಗಬೇಡಿ. ಹೋಗಿ ನದಿಯಲ್ಲಿ ಮುಳುಗ್ತಿದ್ದಂಗೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗೋಗಿಬಿಟ್ಟು ಇನ್ನೇನು ಬೇಕಿದ್ರೂ ಪಾಪಗಳು ಮಾಡಬಹುದು ಅನ್ನೋ ಮನಸ್ಥಿತಿಗೆ ತಾವುಗಳು ಬರಬೇಡಿ. ಯಾಕೆ ಅಂದರೆ ಅದು ಒಂದು ನಂಬಿಕೆ. ಮನಸ್ಸು ಪರಿಶುದ್ಧವಾಗಿ ಆ ಜಾಗಕ್ಕೆ ಹೋಗಬೇಕು. ಅದರಿಂದ ನೀವು ಆದಷ್ಟು ಹೋಗಿ ಬನ್ನಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉತ್ತರ ಪ್ರದೇಶದ ಸರ್ಕಾರ 7,000 ಕೋಟಿಯನ್ನು ಇನ್ವೆಸ್ಟ್ ಮಾಡಿದೆ. ಆದರೆ ಇದು ಇನ್ವೆಸ್ಟ್ಮೆಂಟ್ ಅಂತಲೇ ತಿಳ್ಕೋಬೇಕು. ಕೆಲವರು ಹೇಳ್ತಾ ಇದ್ರು ನಮ್ಮ ತೆರಿಗೆ ಹಣದಲ್ಲಿ ಅಷ್ಟೊಂಥರ ದೊಡ್ಡ ಇದು, ಯಾರ ತೆರಿಗೆ ಹಣನೂ ಅಲ್ಲ ಸ್ವಾಮಿ, ಅಲ್ಲಿ ಸರ್ಕಾರ ದುಡ್ಡು ಹಾಕಿರೋದು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ, ಬಂಡವಾಳದ ರೂಪದಲ್ಲಿ ಹಣ ಹಾಕಿದೆ. 25,000 ಕೋಟಿ ಲಾಭ ಎತ್ಕೋತಾರೆ. ಇದರಿಂದ ಯಾವುದೇ ರೀತಿಯಾದಂತಹ ಲಾಸ್ ಆಗಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.